ಕಚೇರಿ ಉದ್ಘಾಟನೆ ಮಾಡಿದ್ದೀರಾ?
ಕಚೇರಿ ಉದ್ಘಾಟನೆ ಏನು ಸರ್ ಇದು?
ಎನ್ ಎಂ ಗಿರಿಯವರು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು. ಅವರು ಬಹಳ ವರ್ಷದಿಂದ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರು ಬಹಳ ಒಂದು ಧಾರಾಳ ಮನಸ್ಸಿಂದ ನಮಗೆ ನಮ್ಮ ಅವ್ರ ಬಿಲ್ಡಿಂಗ್ನಲ್ಲೇ ಆಫೀಸ್, ಎಲೆಕ್ಷನ್ ಆಫೀಸ್ ಇಟ್ಕೊಳ್ಳಿ ಅಂತ ನಮಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವ್ರ ಅವ್ರಿಗೆ ನನ್ನ ನನ್ನ ಕಡೆಯಿಂದ, ನಮ್ಮ ಪಾರ್ಟಿ ಕಡೆಯಿಂದ ಧನ್ಯವಾದಗಳು ಅಂತ ನಿಜವಾಗ್ಲೂ ಬಹಳ ಹೃತ್ಪೂರ್ವಕವಾಗಿ ಹೇಳಕ್ಕೆ ಬಯಸ್ತೀನಿ. ಇವತ್ತು ನಾವು ಚುನಾವಣಾ ಕಚೇರಿ ಶುರು ಮಾಡೋದು, ಉದ್ಘಾಟನೆ ಮಾಡೋದು. ಈ ಕ್ಷೇತ್ರದ ಶಾಸಕರು, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದ ಭೈರತಿ ಸುರೇಶ್ ಅವರು ಬಂದಿದ್ದರು. ನಮ್ಮ national working committee, Congress working committee member ಹಿರಿಯರಾದ ಹರಿಪ್ರಸಾದ್ ಅವರು ಬಂದಿದ್ದರು. ಅನೇಕ ಅಭ್ಯರ್ಥಿಗಳು, ಎಮ್ ಎಲ್ ಎಗಳು, ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಎಲ್ಲ ಬಂದಿದ್ದರು. ಇವತ್ತು ಎಲ್ಲರಿಗೂ ನಾವು ಒಂದು ಉತ್ಸಾಹ ತುಂಬ ಅಂತ ಒಂದು ಕಾರ್ಯಕ್ರಮ ನಡೆಸಿದ್ದೀವಿ. ಇನ್ನು ಮುಂದೆ ನಾವು ಮನ್ಮನೆಗೆ ಹೋಗಿ ನೆಲಕ್ಕೆ ಇಳಿದು ನಮ್ಮ ಪಕ್ಷಕ್ಕೋಸ್ಕರ, ನಮ್ಮ ಪಕ್ಷದ ಅಭ್ಯರ್ಥಿಯಾದ ನನಗೋಸ್ಕರ ವೋಟ್ನ ಇದು ಸಂಗ್ರಹಿಸೋಕ್ಕೋಸ್ಕರ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಮುಂದೆ ನಾವು ಪ್ರತಿಯೊಬ್ಬರು ಮನೆಗೆ ಹೋಗಿ ನಾವು ಶಿಸ್ತಿನಿಂದ ಬೂತ್ ಲೆವೆಲ್ನಲ್ಲಿ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಜಯ, ಕಾಂಗ್ರೆಸ್ ಪಕ್ಷದ ಜಯಕ್ಕೆ ಏನೇನು ಮಾಡಬೇಕು ವ್ಯವಸ್ಥೆ ಅದು ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಬೆಂಗಳೂರು ಉತ್ತರ ಬಿಜೆಪಿ ಭದ್ರಕೋಟೆ ಏನ್ರಿ?
ಯಾವತ್ತಿಂದ ಒಂದು ನಾಲ್ಕು ಎಲೆಕ್ಷನಿಂದ ಅಲ್ವಾ, ಅದಕ್ಕಿಂತ ಮುಂಚೆ ಎಂಟು ಹತ್ತು ಎಲೆಕ್ಷನಿಂದ ಇದು ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ. ನಮ್ಮ ದೊಡ್ಡಪ್ಪ ಇಲ್ಲಿ ಎಂ ವಿ ಕೃಷ್ಣಪ್ಪನವ್ರು ಎರಡು ಸತಿ ಗೆದ್ದಿದ್ರು. ಅವರಾದ್ಮೇಲೆ ಜಾಫರ್ ಶರೀಫ್ ಒಂದು ಆರೇಳು ಸತಿ ಗೆದ್ದಿದ್ರು. ಸೊ ಇದು ನಮ್ಗೆ ಆ ಥರ ಏನು ಆ ಥರ ಭಾವನೆ ಏನಿಲ್ಲ. ಇಷ್ಟೆಲ್ಲ ನಾಲ್ಕು ಸತಿ ಕೊಟ್ಟಿದ್ದಾರಲ್ಲ ಬಿ ಜೆ ಪಿನವ್ರಿಗೆ, ಅದಾದ್ಮೇಲೆ ಎಂ ಪಿಗಳನ್ನ ಕಣ್ ಕಣ್ಣಾರೆ ನೋಡಿದಾರ? ಏನಕ್ಕೆ ಬಿ ಜೆ ಪಿನೇ ಅವರು ಎರಡನೇ ಸತಿ ಗೆದ್ದಿದ್ರ ಅಂತ ಅಭ್ಯರ್ಥಿನ ಆ, ಏನಕ್ಕೆ ಬದಲಾಯಿಸಿದ್ರು? ಆ ಎಲ್ಲ ಎಲ್ಲರಿಗೂ ಗೊತ್ತು. ಇದು ಎಲೆಕ್ಟ್ ಎಲೆಕ್ಷನ್ ಆದ್ಮೇಲೆ ಪತ್ತೆ ಇಲ್ಲ ಅಂತ. ನಾವು ಆ ಥರ ಅಲ್ಲ, ನಾವು ಸ್ಥಳೀಯರು, ನಾವು ಇಲ್ಲೇ ಬೆಂಗಳೂರಿನಲ್ಲಿ ಬೆಳೆದಿರೋರು. ನಾವು ಇಲ್ಲೇನೇನು ನಮ್ಮ ನಗರಕ್ಕೆ, ನಮ್ಮ ರಾಜ್ಯಕ್ಕೆ, ರಾಜ್ಯದ ಹಿತಕ್ಕೋಸ್ಕರ ಏನೇನು ಮಾಡಬೇಕು ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಜನರ ಮಧ್ಯೆ ಮೊದಲಿಂದ ಇದ್ದೀವಿ. ತಿರ್ಗಾ ಇನ್ನೂ ಎಲೆಕ್ಟ್ ಆದಮೇಲೆ ನಾವು ಇನ್ನು ಮುಂದೆ ಒಳ್ಳೆ ಕೆಲಸ ಮಾಡೋಕ್ಕೆ ತಯಾರಾಗಿದ್ದೀವಿ. ಸೊ ಬಿ ಜೆ ಪಿ ಭದ್ರಕೋಟೆ ಅಂತ ಏನು ಮಾತಿದೆ ಅದು ಇತಿಹಾಸದ ಮಾತು. ಇನ್ನು ಮುಂದೆ ಭವಿಷ್ಯದ ಬಗ್ಗೆ ಮಾತನಾಡೋಣ. ಇದು ಕಾಂಗ್ರೆಸ್ ಭದ್ರಕೋಟೆ, ಇದು ಪ್ರೊಫೆಸರ್ ರಾಜೀವ್ ಗೌಡ್ರ ಭದ್ರಕೋಟೆ, ಭೈರತಿ ಸುರೇಶ್ ಅವ್ರ ಭದ್ರಕೋಟೆ, ಕೃಷ್ಣ ಬೈರೇಗೌಡರ ಭದ್ರಕೋಟೆ. ಆ ಥರ ಒಂದು ವ್ಯವಸ್ಥೆಯನ್ನು ಮಾಡೋಕ್ಕೆ ನಾವು ಏನೇನು ಕೆಲಸ ಮಾಡಬೇಕು ಮಾಡೋಕ್ಕೆ ತಯಾರಾಗಿದ್ದೀವಿ.
ಮತ್ತು ರಾಜೀವ್ ಗೌಡರು ಏನೇನು ಯೋಜನೆ ಹಾಕೊಂಡಿದ್ದಾರೆ ಬೆಂಗಳೂರು?
ನಿಮ್ಮ ಸಮಸ್ಯೆಗಳು ಏನಿವೆ ಅವನ್ನ ಸಾಲ್ವ್ ಮಾಡೋಕ್ಕೆ ನಮ್ಮದು ಯೋಜನೆಗಳು. ಮೊದಲನೇದು ಟ್ರಾಫಿಕ್ ಒಂದು ದೊಡ್ಡ ಸಮಸ್ಯೆ ಇದೆ. ಆಗಲೇ ನಾನು ಒಂದು ವರ್ಷದಿಂದ ಈ ಬ್ರ್ಯಾಂಡ್ ಬೆಂಗಳೂರು ಕಮಿಟಿನಲ್ಲೂ ಹೈ ಪವರ್ಡ್ ಕಮಿಟಿನಲ್ಲೂ ಒಂದು ಸದಸ್ಯನಾಗಿದ್ದೀನಿ, ಪ್ಲಾನಿಂಗ್ ಕಮಿಷನ್ ಉಪಾಧ್ಯಕ್ಷನಾಗಿದ್ದೀನಿ. ಈ ಮೂಲಕ ನಾನು ಕ್ಯಾಬಿನೆಟ್ಲಿ ನಮ್ಮ ಚೀಫ್ ಮಿನಿಸ್ಟ್ರು, ಉಪಮುಖ್ಯಮಂತ್ರಿಗಳ ಜೊತೆ ರೆಗ್ಯುಲರ್ ಆಗಿ ಚರ್ಚೆ ಮಾಡ್ತಾ ಇರ್ತೀವಿ. ಬೇರೆ ಬೇರೆ ಆಫೀಸರ್ಸ್ ಜೊತೆ, ಸಂಘ ಸಂಸ್ಥೆಗಳ ಜೊತೆನೂ ಕೆಲಸ ಮಾಡ್ತಾ ಇರ್ತೀವಿ. ಸೊ ಈ ನಾವು ಇವಾಗ ಹೆಬ್ಬಾಳ್ ಫ್ಲೈಓವರ್ನಲ್ಲಿ ಒಂದು ಎಕ್ಸ್ಟ್ರಾ ಲೇನ್ಸ್ ಹಾಕೋಕ್ಕೆ ವ್ಯವಸ್ಥೆ ಶುರು ಮಾಡ್ತಾ ಇದ್ದೀವಿ. ಅಲ್ಲಿ ಕಾವೇರಿ ಥಿಯೇಟರ್ ಮುಂದೆ ಅರಮನೆ ಇದ್ರ ಇದಿರಲ್ಲ ಪಕ್ಕ ರಸ್ತೆ, ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತೀವಿ. ಇವೆಲ್ಲ ಮಾಡಿದಾಗ ಟ್ರಾಫಿಕ್ ಸ್ವಲ್ಪ ಕಮ್ಮಿ ಆಗುತ್ತೆ. ಅದ್ರ ಮೇಲೆ ನಾನು ಮೆಟ್ರೋ ಫೀಡರ್ ಬಸ್ ಶುರು ಮಾಡಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಉತ್ತೇಜನ ಕೊಡೋಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ಇವೆಲ್ಲ ಅದು ಒಂದು ಇಶ್ಯೂ. ಇನ್ನೊಂದು ನೀರಿನ ಸಮಸ್ಯೆ ಇವಾಗ ಎಲ್ಲ ಕಡೆ ಹೇಗೆ ಅದನ್ನು ಎದುರಿಸ್ಬೋದು ಅಂತ ನಾವು ಕೆಲಸಗಳು ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ. ಇದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು. ಇವಾಗ ನೋಡಿ, ಈ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ನಲ್ಲಿ ಸುವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಇರುತ್ತೆ. ಅದು ಆ ಕ್ಲೀನ್ ಟ್ರೀಟೆಡ್ ವಾಟರ್ನ ಬೇರೆ ಇಂಡಸ್ಟ್ರಿಯಲ್ ಯೂಸ್ಗೆ, ಕುಡಿಯೋ ನೀರು ಬದಲು ಕಾರ್ ವಾಶ್ ಮಾಡೋಕ್ಕೆ, ಏನೋ ಬೇರೆಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಬರುತ್ತೆ. ಅವನ್ನ ನಾವು ಅಪಾರ್ಟ್ಮೆಂಟ್ಸ್ಗೆ ಹೇಳಿದ್ದೀವಿ, ನೀವು ನೀವು ಏನು ಒಳ್ಳೆ ಟ್ರೀಟ್ ಮಾಡ್ತೀರಾ, ಒಳ್ಳೆ ಕ್ವಾಲಿಟಿ ನೀರನ್ನ ರಿಯೂಸ್ ಮಾಡ್ತೀರಾ, ಅದನ್ನ ನೀವು ಮಾರ್ಬೋದು ಅಂತ ಹೇಳಿದ್ದೀವಿ. ಸೊ ಅದಕ್ಕೂ ಇವತ್ತು ನಿನ್ನೆನೋ ಇವತ್ತು ಪೇಪರಲ್ಲಿ ಒಂದು ದೊಡ್ಡ ಆರ್ಟಿಕಲ್ ಇದೆ, huge demand for treated water ಅಂತ. ಓಕೆ, ಆ ಆ ಒಂದು ಈ ಥರ ನಾವು ಆಗಲೇ ಕೆಲಸ ಶುರು ಮಾಡಿದ್ದೀವಿ. ಅದ್ರ ಮೇಲೆ ಹವಾಮಾನದ ಬಗ್ಗೆ ನೋಡಿ ಎಷ್ಟು ಸೆಕೆ ಇದೆ. ಆ ಇನ್ನು ಈ ಥರ ಬೇಸಿಗೆ ಕಾಲದಲ್ಲಿ ಇದು ಇನ್ನೂ ನಾವು ಮಾರ್ಚ್ ಕೊನೆಯ ದಿನದಲ್ಲಿದ್ದೀವಿ. ಆದರೆ ಇನ್ನು ಮುಂದೆ ಎಲೆಕ್ಷನ್ ಟೈಮ್ ಇನ್ನೊಂದು ತಿಂಗಳಲ್ಲಿ ಸುಟ್ಟು ಹೋಗ್ತೀವಲ್ಲ, ಅದು ಕೆಟ್ಟು ಹೋಗ್ಕೂಡ್ದು. ಬೆಂಗಳೂರಿನ ವಾತಾವರಣ ಹೇಗಿತ್ತು ಒಂದು ಕಾಲದಲ್ಲಿ, ಏರ್ ಕಂಡೀಷನ್ ಸಿಟಿ ಅಂತ ಒಂದು ಖ್ಯಾತೆಯ ಖ್ಯಾತೆಯ ಆ ಒಂದು ಖ್ಯಾತವಾಗಿತ್ತು. ಆ ಅದಕ್ಕೋಸ್ಕರ ನಾವು ಮರಗಳ ಬಗ್ಗೆ, ಕೆರೆಗಳ ಬಗ್ಗೆ ಇವೆಲ್ಲ ಒಂದು ಆಸಕ್ತಿ ವಹಿಸಿ ಬೇರೆ ಬೇರೆ ಯೋಜನೆಗಳನ್ನು ಶುರು ಮಾಡಿ ಜನರನ್ನು ಅದನ್ನು ಒಂದು ಅಭಿಯಾನ ಥರ ಮಾಡಿ ಮುಂದೆ ಕರ್ಕೊಂಡು ಹೋದಾಗ ಈ ನಮ್ಮ ನಗರದ ವಾತಾವರಣನೇ ಬದಲಾಯಿಸ್ಬೋದು. ಮುಂದೆ ಕ್ಲೈಮೇಟ್ ಚೇಂಜ್ ಅಂತ ಏನು ಬರುತ್ತೆ ಅದನ್ನು ಮುಂದಾಲೋಚನೆಯಿಂದ ಎದುರಿಸ್ಬೋದು ಅಂತ ಭಾವಿಸ್ತೀನಿ.
ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಹೆಸರು ಮಾಡಿದ್ದೀರಾ, ಏನು?
ಶಿಕ್ಷಣ ಕ್ಷೇತ್ರದಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಇವೆ. ಈಗ ಕ್ವಾಲಿಟಿ ಆಫ್ ಎಜುಕೇಷನ್ ಅಂತ ನಾವೇನು ಹೇಳ್ತೀವಿ, ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಜನಕ್ಕೆ ಸಿಗುತ್ತೆ ಕ್ವಾಲಿಟಿ ಎಜುಕೇಷನ್, ಭಾಳ ಜನಕ್ಕೆ ಸಿಗೋದಿಲ್ಲ. ಇದು ಭಾಳ ದೊಡ್ಡ ಅನ್ಯಾಯ. ಚಿಕ್ಕ ಮಕ್ಕಳು ಯಾವುದೋ ಒಂದು ಶಾಲೆಗೆ ಹೋಗ್ತಾರೆ, ಅಲ್ಲಿ ಒಳ್ಳೆ ಪಾಠ ಹೇಳ್ಕೊಡ್ದೇ ಇದ್ರೆ ಅವ್ರಿಗೆ ಏನು ಪ್ರತಿಭೆ ಇದೆ, ಅವ್ರಿಗೆ ಏನು ಕೆಪಾಸಿಟಿ ಇದೆ, ಅದನ್ನು ಡೆವಲಪ್ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಪ್ರತಿಯೊಬ್ಬ ಮಕ್ಳಿಗೂ ನಾವು ರೈಟ್ ಟು ಎಜುಕೇಷನ್ ಕೊಟ್ಟಿದ್ರು ರೈಟ್ ಟು ಕ್ವಾಲಿಟಿ ಎಜುಕೇಷನ್ ಆ ಥರ ಕೊಡಬೇಕು ಅಂತ ನಾವು ಆ ಕೆಲಸ ಮಾಡ್ಕೊಂಡು ಬರ್ತೀವಿ. ಹೆಲ್ತ್ ಬಗ್ಗೆನೂ ನಮ್ಮ ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ ಜಾಸ್ತಿ, ಅದನ್ನು ಹೇಗೆ ಕಮ್ಮಿ ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ನೋಡಿ, ನಾವು ಆ, ಭಾಳ ಬೇರೆ ಬೇರೆ ಸಬ್ಜೆಕ್ಟ್ಸ್ನಲ್ಲೂ ಓದಿದ್ದೀವಿ, ಕೇಳಿದ್ದೀವಿ, ಕಲ್ತಿದ್ದೀವಿ. ಸೊ ಇವಾಗ ಅದ್ರ ಬಗ್ಗೆ ಕೆಲಸ ಮಾಡೋಕ್ಕೆ ತಯಾರಾಗಿದ್ದೀವಿ.